ಎಲ್ರಿಗೂ ನಮಸ್ಕಾರ. ಕುವೆಂಪು ಅವರ ಸ್ವಾಮಿ ವಿವೇಕಾನಂದ ಕೃತಿಯಿಂದ ಹಿಂದಿನ ದಿನ ತಾಯಿ ಭುವನೇಶ್ವರಿ ದೇವಿಯವರ ಕನಸಿನೊಳಗ ಶಿವನೇ ಮಗುವಾಗಿ ಬಂದು ತಮ್ಮ ಮಡಿಲಿನ ಮೇಲೆ ಆಡ್ದಂಗ ಕನಸು ಬಿದ್ದಿತ್ತು. ಅದನ್ನು ವಿಶ್ವನಾಥ ದತ್ತರಿಗೆ ಹೇಳಿ ದಂಪತಿಗಳಿಬ್ಬರು ಖುಷಿಯಿಂದ ಸಂಭ್ರಮಿಸಿದ್ದರು. ಈಗ ಮುಂದೇನಾಯಿತು? ಸ್ವಾಮಿ ವಿವೇಕಾನಂದರ ಜನನ. ಕ್ರಿಸ್ತಶಕ 1863ನೆಯ ಸಂವತ್ಸರದ ಜನವರಿ ತಿಂಗಳು 12ನೆಯ ತೇದಿ ಮಾಗಿಯ ಚಳಿ ಕುಳಿರ ಹಿಟ್ಟು ಮಂಜು ದಟ್ಟೈಸಿ ಬೀಳುತ್ತಿದ್ದ ಪುಷ್ಯ ಸಂಕ್ರಾಂತಿಯ ಪುಣ್ಯ ಪ್ರಭಾತದಲ್ಲಿ ಕಲ್ಕತ್ತಾ ಮಹಾನಗರದ ನರನಾರಿಯರು ಗುಂಪು ಗುಂಪಾಗಿ ಚಳಿಯಲ್ಲಿ ನಡುಗುತ್ತಾ ಮಕರ ಸಪ್ತಮಿಯ ಸ್ನಾನಕ್ಕಾಗಿ ಭಾಗೀರಥಿಗೆ ಹೋಗುತ್ತಿದ್ದರು. ಸಾವಿರಾರು ಗುಡಿಗಳ ಸಾವಿರಾರು ಗಂಟೆಗಳು ಹಬ್ಬದ ಹೆಮ್ಮೆಯನ್ನು ಸೂಚಿಸುತ್ತಿದ್ದವು. ಆ ಮಂಗಳ ಸಮಯದಲ್ಲಿ ಸೂರ್ಯೋದಯಕ್ಕೆ 6 ನಿಮಿಷಗಳ ಪೂರ್ವದಲ್ಲಿ, ಅಂದರೆ 6:33:33 ಸರಿಯಾಗಿ ಕೃಷ್ಣ ಪಕ್ಷದ ಸಪ್ತಮಿಯ ಪುಣ್ಯ ಮುಹೂರ್ತದಲ್ಲಿ ಭುವನೇಶ್ವರಿ ದೇವಿ ವಿಶ್ವ ವಿಜಯಿಯಾಗಲಿರುವ ಮಗನೊಬ್ಬನನ್ನ ಹೆತ್ತಳು. ವಿಶ್ವನಾಥ ದತ್ತನ ದಿವ್ಯ ಮಂದಿರವು ಹರ್ಷ ಕೋಲಾಹಲದಿಂದ ಪ್ರತಿಧ್ವನಿತವಾಯಿತು. ಮನೆ ಮನೆಯಲ್ಲಿಯೂ ಪುಣ್ಯ ಸಂಕ್ರಾಂತಿ ಹಬ್ಬದ ಆನಂದೋತ್ಸವ. ನವಜಾತ ಶಿಶುವಿಗೆ ಸಾದರ ಸ್ವಾಗತವೀಯುವಂತೆ ಲಕ್ಷ ಲಕ್ಷ ಬಾಲಕರು ಕಲಕಲರವಗೈಯುತ್ತಿದ್ದರು. ಇಂತಹ ಶುಭ ದಿವಸದಲ್ಲಿ, ಮಂಗಳ ಮುಹೂರ್ತದಲ್ಲಿ ಮುಂದೆ ಯುಗ ಪ್ರವರ್ತಕನಾಗಲಿರುವ ಶ್ರೀ ಸ್ವಾಮಿ ವಿವೇಕಾನಂದ ಮಹಾಪುರುಷನು ಜನ್ಮವೆತ್ತಿದನು. ಶಿಶುವಿಗೆ ನಾಮಕರಣ ಕಾಲವು ಬಳಿ ಸಾರಿತು. ಕೆಲವರು ಅಜ್ಜನಾದ ದುರ್ಗಾಚರಣದತ್ತನ ಜ್ಞಾಪಕಾರ್ಥವಾಗಿ ಮಗುವಿಗೆ ದುರ್ಗಾದಾಸ ಎಂದು ಹೆಸರಿಡಲು ಯತ್ನಿಸಿದರು. ಆದರೆ ಭುವನೇಶ್ವರಿ ದೇವಿ ತಾನು ಕಾಶಿಯ ವೀರೇಶ್ವರನಿಗೆ ಅರ್ಪಿಸಿದ ಪೂಜೆಗಳನ್ನು, ತಾನು ಕಂಡ ಸ್ವಪ್ನವನ್ನೂ ನೆನೆದು ಮಗನನ್ನ ವೀರೇಶ್ವರ ಎಂದು ಕರೆದಳು. ಅನ್ನಪ್ರಾಶನ ಸಮಯದಲ್ಲಿ ಬಾಲಕನ ಪ್ರಚಲಿತ ನಾಮವು ನರೇಂದ್ರನಾಥ ಎಂದಾಯಿತು. ಬಾಲಕ ನರೇಂದ್ರನಾಥನು ಬಹಳ ತುಂಟನಾಗಿದ್ದನು. ಸ್ವಾತಂತ್ರ್ಯದಲ್ಲಿ ಅವನಿಗೆ ಬಹಳ ಪ್ರೀತಿ. ಶಾಸನ ವಾಕ್ಯ ಪ್ರಯೋಗಕ್ಕೆ, ಭಯ ಪ್ರದರ್ಶನಕ್ಕೆ ಅವನು ಮಣಿಯುತ್ತಿರಲಿಲ್ಲ. ಶಿವಶಿವ ಎಂದು ಹೇಳಿ ತಲೆಯ ಮೇಲೆ ನೀರನ್ನು ಚುಮುಕಿಸಿದರೆ ಮಾತ್ರ ಅವ ಮಂತ್ರಮುಗ್ಧನಾಗ್ತಿದ್ದನಂತೆ, ತಟಸ್ಥನಾಗಿ ಬಿಡುತ್ತಿದ್ದನಂತೆ. ಮಗನಿಗೆ ಸ್ನಾನ ಮಾಡಿಸುತ್ತಿದ್ದಾಗಲಂತೂ ತಾಯಿ ಬಹುಪೀಡಿತಳಾಗುತ್ತಿದ್ದಳು. ಅವನ ತುಂಟತನವನ್ನು ತಡೆಯಲಾರದೆ ಭುವನೇಶ್ವರಿ ದೇವಿ, ಮಗನನ್ನ ಕೊಡು ಎಂದು ನಾನು ಬೇಡಿದರೆ ಶಿವನು ಮಂಗನನ್ನ ಕೊಟ್ಟಿದ್ದಾನೆ. ತಾನೇ ಮಗನಾಗಿ ಬರುವ ಬದಲು ತನ್ನ ಗಣದಲ್ಲಿದ್ದ ಯಾವುದೋ ಒಂದು ತಂಟಲ ಮಾರಿ ಭೂತವನ್ನ ಕಳಿಸಿಬಿಟ್ಟಿದ್ದಾನೆ ಎನ್ನುತ್ತಿದ್ದರು. ಮಗನು ಯಾವುದಕ್ಕೂ ಹೆದರದೇ ಇದ್ದರೂ ಒಂದು ವಿಷಯದಲ್ಲಿ ಮಾತ್ರ ಅವನಿಗೆ ತುಂಬ ಭೀತಿ ಇರುವುದನ್ನು ಆಕೆ ಕಂಡು ಹಿಡಿದಿದ್ದಳು. ನರೇಂದ್ರನು ಬಹಳ ತಂಟೆ ಮಾಡಿದರೆ, ನೋಡು ಬಿಲೇ, ತಾಯಿ ಮಗನನ್ನ ಮುದ್ದಿನಿಂದ ಕರೆಯುತ್ತಿದ್ದಂತಹ ಹೆಸರು ಬಿಲೆ. ನೀನು ಹೀಗೆಲ್ಲ ತಂಟೆ ಮಾಡಿದರೆ ಶಿವ ನಿನ್ನನ್ನು ಕೈಲಾಸ ಪರ್ವತಕ್ಕೆ ಸೇರಿಸುವುದೇ ಇಲ್ಲ ಎಂದು ಹೇಳುತ್ತಿದ್ದರು. ಅದನ್ನು ಕೇಳಿ ಬಾಲಕನು ಸಭಯ ದೃಷ್ಟಿಯಿಂದ ಮಾತೆಯ ಮುಖವನ್ನೇ ನೋಡುತ್ತಾ ಸುಮ್ಮನಾಗಿ ಬಿಡುತ್ತಿದ್ದ. ಅಕ್ಕಂದಿರಿಬ್ಬರನ್ನ ಪೀಡಿಸುವುದೆಂದರೆ ನರೇಂದ್ರನಿಗೆ ಬೆಲ್ಲ ತಿಂದಂತೆ. ಹಿಂದಿನಿಂದ ಬಂದು ಅವರಿಬ್ಬರಿಗೂ ಒಂದೊಂದು ಗುದ್ದು ಕೊಟ್ಟು ಓಡಿಬಿಡುವುದು. ಆಗ ಬಾಲಿಕೆಯರು ಅವನನ್ನು ಅಟ್ಟಿಕೊಂಡು ಹೋದರೆ ಅವನು ಓಡಿ ಹೋಗಿ ಕೊಳಕಾದ ಚರಂಡಿಯಲ್ಲಿ ನಿಂತು ಕೈಯಲ್ಲಿ ಕೆಸರನ್ನು ಹಿಡಿದುಕೊಂಡು ಬನ್ನಿ ಈಗ ನೋಡೋಣ ಎಂದು ಹಲ್ಲು ಕಿರಿದು ಪರಿಹಾಸ್ಯ ಮಾಡುವನು. ಪಾಪ ಅರಿಯದ ಹುಡುಗಿಯರು ಅವನ ಹತ್ತಿರ ಹೋದರೆ ಮೈಲಿಗೆ ಆಗುವೆಂದು ಅವನನ್ನು ಬಾಯಿಂದಲೇ ಬೈಯುತ್ತಾ ಹಿಂತಿರುಗಿ ಬಿಡುತ್ತಿದ್ದರು. ತಾಯಿ ಮಗನನ್ನ ತೊಡೆಯ ಮೇಲೆ ಕೂರಿಸಿಕೊಂಡು, ನರೇನ್, ನೀನು ದೊಡ್ಡವನಾದ ಮೇಲೆ ಏನಾಗಬೇಕೆಂದು ಮನಸ್ಸು ಮಾಡಿಕೊಂಡಿದ್ದೀಯೇ ಎಂದು ಕೇಳಿದರೆ ಬಾಲಕನು ತಲೆ ಎತ್ತಿ ತಾಯಿಯ ಮೊಗವನ್ನು ನೋಡುತ್ತಾ, ಅಮ್ಮ, ಜೋಡು ಕುದುರೆಗಾಡಿ ಹೊಡೆಯುವ ಕೋಚ್ ಮ್ಯಾನ್ ಆಗಬೇಕೆಂದು ಮಾಡಿಕೊಂಡಿದ್ದೇನೆ ಎಂದು ಅಮ್ಮನನ್ನು ನಗಿಸುತ್ತಿದ್ದನು. ಕೋಚ್ ಮ್ಯಾನ್ ಕೆಲಸ ಎಂದರೆ ಸಾಮಾನ್ಯವೇ? ಎತ್ತರವಾದ ಸ್ಥಳದಲ್ಲಿ ಕುಳಿತು ಬಣ್ಣ ಬಣ್ಣದ ಬಟ್ಟೆ ಹಾಕಿಕೊಂಡು ತೇಜಸ್ವಿಯಾದ ಅಶ್ವದ್ವಯಗಳ ವಾಗೆಯನ್ನು ಎಡದ ಕೈಲಾಂತು ಚಬಕವನ್ನು ಬಲದ ಕೈಯಲ್ಲಿ ಹಿಡಿದು ಕಾಲಿನಿಂದ ಅಲಾರಾಂ ಗಂಟೆಯನ್ನು ಒತ್ತಿ ಎಂತೆಂತಹ ದೊಡ್ಡ ಮನುಷ್ಯರನ್ನೂ ದಾರಿ ಬಿಟ್ಟು ಕೊಡುವಂತೆ ಮಾಡುತ್ತಾ ಕಲ್ಕತ್ತಾ ಮಹಾನಗರದ ಬೀದಿಗಳಲ್ಲಿ ಪರಿಧಾವಿಸುವುದೆಂದರೆ ಅದೇನು ಪ್ರಾಕೃತವೇ? ಶ್ರೀಕೃಷ್ಣನೂ ಕೂಡ ಅರ್ಜುನನ ಕೋಚ್ಮ್ಯಾನ್ ಆಗಿರಲಿಲ್ಲವೇ? ನರೇಂದ್ರನಾಥನು ಅನೇಕ ಸಾರಿ ಅಮ್ಮನ ಅಂಕದ ಮೇಲೆ ಮುದ್ದಿನ ಮುದ್ದೆಯಂತೆ ಮುದ್ದಾಗಿ ಕುಳಿತುಕೊಂಡು ಅನನ್ಯ ಮನಸ್ಕನಾಗಿ ಆಕೆ ಮುದ್ದಿನಿಂದ ಹೇಳುತ್ತಿದ್ದ ರಾಮಾಯಣ ಭಾರತದ ಕತೆಗಳನ್ನು ಆಲಿಸುತ್ತಿದ್ದನು. ರಾಮಾಯಣವನ್ನು ಕೇಳ್ತಾ ಕೇಳ್ತಾ ಸರಳ ಶಿಶು ಹೃದಯವು ಭಕ್ತಿಯಿಂದ ಪೂರ್ಣವಾಗುತ್ತಿತ್ತು. ಕತೆಯನ್ನು ಕೇಳಿದ ಆತ ಒಂದು ದಿನ ಸೀತಾರಾಮರ ಒಂದು ವಿಗ್ರಹವನ್ನು ಕೊಂಡುಕೊಂಡು ಬಂದು ಆರಾಧಿಸತೊಡಗಿದನು. ತಾಯಿ ಮತ್ತೊಂದು ದಿನ ಸೀತಾರಾಮರ ವಿವಾಹದ ವಿಚಾರವನ್ನು ಹೇಳಿ ಅವರಿಗೆ ಬಂದೊದಗಿದ ಕಷ್ಟ ಪರಂಪರೆಗಳನ್ನು ವಿವರಿಸಿದಳು. ನರೇಂದ್ರನ ಸುಕುಮಾರ ಚಿತ್ತದ ಮೇಲೆ ಆ ಗಂಭೀರ ಭಾವವು ಅಂಕಿತವಾಗಿ ಹೋಯಿತು. ನಾನಾ ಚಿಂತೆಗಳಿಂದ ಆಕುಲನಾದ ಬಾಲಕನು ಅಶ್ರುಪೂರ್ಣಲೋಚನನಾಗಿ ತಾಯಿಯ ಬಳಿಗೆ ಬಂದು ಅಳತೊಡಗಿದನು. ತಾಯಿ ಅಳುವ ಕಾರಣವನ್ನು ಕೇಳಿದಳು. ನರೇಂದ್ರನು ಕ್ರಂದನ ಕಂಪಿತ ಕಂಠದಿಂದ, ಅಮ್ಮ, ನಾನು ಸೀತಾರಾಮರನ್ನ ಹೇಗೆ ಪೂಜಿಸಲಿ? ಸೀತೆ ರಾಮನ ಹೆಂಡತಿಯಲ್ಲವೇ ಎಂದನು. ಸ್ನೇಹವಿಕಲೆಯಾದ ಜನನಿ ತನ್ನ ಪ್ರಿಯತಮ ಪುತ್ರನನ್ನ ಎತ್ತಿಕೊಂಡು ಮುತ್ತು ಕೊಡುತ್ತಾ, ಮಗು, ಸೀತಾರಾಮರ ಪೂಜೆ ಮಾಡುವುದು ಬೇಡ, ನಾಳೆಯಿಂದ ಶಿವಪೂಜೆಯನ್ನು ಮಾಡಬಹುದು ಎಂದು ಸಂತೈಸಿದಳು. ಆ ದಿನ ಸಾಯಂಕಾಲ ಮುಸ್ಸಂಜೆಯ ಅಂಧಕಾರ ಬರುಬರುತ್ತಾ ನಿಬಿಡವಾಯಿತು. ತಲೆಯ ಮೇಲೆ ಆಕಾಶ, ಅಸಂಖ್ಯ ಉಜ್ವಲ ಜ್ಯೋತಿಷ್ಕ ಮಂಡಲಿ ಪರಿಶೋಭಿತ ಶ್ಯಾಮಲ ಆಕಾಶ.
ಮನೆಯ ಬೋಳು ಮಹಡಿಯ ಮೇಲೆ ನರೇಂದ್ರನು ಸೀತಾರಾಮರ ವಿಗ್ರಹದ ಎದುರು ಕುಳಿತಿದ್ದಾನೆ. ಆದರ್ಶ ದಾಂಪತ್ಯ ಪ್ರೇಮದ ಸರ್ವಶ್ರೇಷ್ಠ ಆದರ್ಶ ಜೀವಿಗಳನ್ನು ಕೈಯಲ್ಲಿ ಹಿಡಿದುಕೊಂಡು ಸಂಶಯ ಸಂಕುಲ ಚಿತ್ತನಾಗಿ ಭಾವೀ ಸನ್ಯಾಸಿಯಾದ ವಿವೇಕಾನಂದನು ಕುಳಿತಿದ್ದಾನೆ. ಒಂದು ಕಡೆ ಗಾಢವಾದ ಸೀತಾರಾಮರ ಮೇಲಿನ ಭಕ್ತಿ, ಮತ್ತೊಂದು ಕಡೆ ತೀವ್ರ ವಿವಾಹ ವಿತೃಷ್ಣೆ. ಮಗುವಿನ ಮುದ್ದು ಎದೆ ಕದಡಿ ಹೋಯಿತು. ಆದ್ರೇನು, ವಿವಾಹಿತ ಜೀವನ ಉನ್ನತ ಆದರೇನು, ಪವಿತ್ರವೇ ಆದರೇನು, ಅದು ಆತನ ಆದರ್ಶವಲ್ಲ. ವಿಗ್ರಹವನ್ನು ಮೇಲೆತ್ತಿ ಮಹಡಿಯಿಂದ ಬೀದಿಗೆ ಎಸೆದನು. ಅದು ನುಚ್ಚುನೂರಾಯಿತು. ಬಾಲಕನು ವಿಜಯಿಯಾದ. ವೀರನಂತೆ ಗರ್ವಿತ ಪದವಿನ್ಯಾಸದಿಂದ ಮಹಡಿಯನ್ನ ಬಿಟ್ಟ.